ಓ ನಮಸ್ಕಾರ ಸರ್, ಬನ್ನಿ ಕೂತ್ಕೊಳ್ಳಿ.
Thank you. ಹೊರಡಪ್ಪ.
ಬೇಗ ಬರೋಕ್ಕಾಗಲ್ವೇನೋ?
ನೋಡಿದ್ಯಾ ಈ ವಿಲೇಜ್ ಅಲ್ಲಿ ನನಗೆ ಎಷ್ಟು ರೆಸ್ಪೆಕ್ಟು. ಕೂತಿದ್ದ ಜಾಗನ ನನಗೆ ಅಂತ ಬಿಟ್ಕೊಟ್ಟ.
ಅಯ್ಯೋ ಪೆದ್ದು, ಅವನ್ ಜಾಗ ಬಿಟ್ಟಿದ್ದು ನಿನ್ಗೋಸ್ಕರ ಅಲ್ಲ. ನಿನ್ ಜೊತೆ ಬಂದ್ರಲ್ಲ ನೆಗಡಿ ಸುಂದ್ರಿ, ಅವನ್ ಲವ್ವರು. ಅವಳ ಪಕ್ಕದಲ್ಲಿ ಕೂತ್ಕೊಡಕ್ಕೆ ಒಂದು ನೆಪ ಬೇಕಿತ್ತಷ್ಟೇ. ಯೋ, ಅಲ್ಲಿ ನೋಡು, ಅವನು ಹೇಗೆ ಹಲ್ಕಿಸಿದ್ದಾನೆ.
ಅವಳು ಕಿಸಿದ್ದಾಳೆ. ಓ, ಬೋಟಲ್ಲಿ ಈ ತರ ಲವ್ ಸ್ಟೋರೀಸ್ ಎಲ್ಲ ನಡೆಯುತ್ತಾ?
ಮತ್ತೆ ನೋಡ್ತಾ ಇರು, ಅವಳು ಮೂಗುರಿಸ್ಕೊಂಡು ಕರ್ಚಿಫ್ ಕೆಳಗೆ ಬೀಳಿಸ್ತಾಳೆ. ಅವನ್ ಎತ್ಕೊಂಡು ಕಣ್ಣು ಗೊತ್ಕೋತಾನೆ.
ಗೊಣ್ಣೆ ಖರ್ಚಿಗೆ ಮುತ್ಕೊಡ್ತಾವನೆ.
ಏ ನೆಗಡಿ ಲವ್ವ.
ಅಯ್ಯೋ,
ಹೀರೋ ಹೀರೋಯಿನ್ ಹತ್ರ ಬರ್ತಾ ಇದ್ದಾನೆ. ಬಂದ ಬಂದ ಬರ್ತಾ ನೋಡಿ ಗವಿ.
ಏಯ್, ಸರಿಯಾಗಿ ಕೂತ್ಕೊಳ್ರಿ, ದೋಣಿ ವಾಲ್ತಾ ಐತೆ, ಅಂಟ್ಕೊಂಡ್ ಕೂತ್ಕೊಂಡ್ಬಿಟ್ರು.
ಭೂಮಿಕಾ, ಈ ಡ್ರೆಸ್ ನಿನ್ಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಹ್ಮ್,
ಏನಮ್ಮ ಬೆಳಗ್ ಬೆಳಗ್ ಕಾಂಪ್ಲಿಮೆಂಟ್?
ಅವಳು ಹೊಗಳ್ತಿರೋದು ನನ್ನನ್ನಲ್ವಾ, ಹಿಂದೆ ಕೂತಿದ್ದ ನೋಡು ಅವನ್ನ. ಸಿಗ್ನಲ್ ನೋಡೀಗ.
ಯಾರ್ ಯಾರನ್ನ ಲವ್ ಮಾಡಿದ್ರು ಗೊತ್ತಾಗ್ಬಿಡುತ್ತಾ ನಿನ್ಗೆ?
ಓ, ಅವ್ರ ಫೇಸ್ ನೋಡಿದ್ರೆ ಸಾಕು, ಹೇಳ್ಬಿಡ್ತೀನಿ.
ಸರಿ, ನಾನ್ ಯಾರನ್ನ ಲವ್ ಮಾಡ್ತಿದ್ದೀನಿ ಹೇಳಿ ನೋಡೋಣ.
ಹ್ಮ್, ನಂಗ್ ಗೊತ್ತಿಲ್ಲಪ್ಪ, ನೀನ್ ಎಲ್ರ ಹತ್ರ ಒಂದೇ ತರ ಇರ್ತೀಯ. ಯಾರು ನಿನ್ ಲವ್ವರು?
ನೀನೇ.
ಏ, ತರ್ಲೆ ಮಾಡ್ಬೇಡ್ವಾ.
ನಿಜವಾಗ್ಲು ಕಣೆ, ನಾನ್ ನಿನ್ನೆ ಲವ್ ಮಾಡ್ತಿದ್ದೀನಿ.
ಹೋಗ, ತಮಾಷೆ ಮಾಡೋಕೊಂದ್ ಮಿತಿ ಇರ್ಬೇಕು.
ಹಾಯ್ ಶಶಾಂಕ್.
ಹಾ,
ಲವ್ ಕುಡ್ಮಿ, ಏನೋ ಬೋಟಲ್ಲಿ ಓದ್ತಾ ಇದೀಯಾ?
ಎಕ್ಸಾಮ್ ಒಂದ್ ವಾರ ಇಲ್ಲ, ಟೈಮ್ ವೇಸ್ಟ್ ಮಾಡಕ್ಕಾಗತ್ತಾ?
ನೀನು ಓದಿ ಎಷ್ಟು ಮಾರ್ಕ್ಸ್ ತೆಗಿತೀಯೋ ಅದಕ್ಕಿಂತ ಜಾಸ್ತಿ ನಾವಿಬ್ರು ಓದ್ದೇನೆ ತೆಗಿತೀವಿ. ಚಾಲೆಂಜ್.
ನಮ್ಮ ಅಪ್ರಾಣೆ ನೀವಿಬ್ರು ಉದ್ಧಾರ ಆಗಲ್ಲ, ಅದಕ್ಕೆ ನಿಮ್ಮಿಬ್ರು ಜೋಡಿ ಸರಿಯಾಗಿದೆ.
ಹೇ ಅಲ್ಲೋಡು, ಇನ್ನೊಂದು ಲವ್ ಎಪಿಸೋಡ್ ಶುರು ಆಯ್ತು. Postal department type love. Letter ಜೊತೆ ರೋಸ್ ಬೇರ್ ಕೊಡ್ತಿದ್ದಾನೆ.
ಹ್ಮ್, ಅವ್ನ್ ಯಾರೋ ದಡ್ಡ, ಸರಿಯಾಗಿ ಲವ್ ಮಾಡಕ್ಕೆ ಬರಲ್ಲ. ಎಲ್ಲೋ ರೋಸು ಫ್ರೆಂಡ್ಶಿಪ್ ಸಿಂಬಲ್ಲು, ಪ್ರೀತಿ ಸಂಕೇತ ರೆಡ್ ರೋಸ್.
ಹೋಯ್,
Sorry sir, sorry
Sir ನೀವಾ? ನೀವಿಂಥವ್ರು ಅಂತ ತಿಳ್ಕೊಂಡಿರ್ಲಿಲ್ಲ.
ನೋ ನೋ ನೋ, ಏಯ್,
ಸಾರಿ ಸರ್, ನನ್ನಿಂದ ನೀವು ಉಗಿಸ್ಕೊಂಡ್ರಿ.
ನಿನ್ನಂತ ಅಯೋಗ್ಯ ವಿದ್ಯಾರ್ಥಿ ಇದ್ರೆ ಇನ್ನೇನಾಗುತ್ತೆ? ಹಾ, ಇದೇನ್ ಲೈಬ್ರರಿನೋ ಲವ್ ಸ್ಪಾಟೋ? ಪ್ರೀತಿನ ಅಭಿವ್ಯಕ್ತಿಪಡಿಸೋ ರೀತಿ ಇದಲ್ಲ. ನಿನಗೆ ನಿಜಕ್ಕೂ ಅವಳ ಬಗ್ಗೆ ಪ್ರೀತಿ ಇದ್ರೆ ಹೋಗಿ ಧೈರ್ಯವಾಗಿ ಹೇಳು, I love you ಅಂತ.
ಅದೇನೋ ಆಗ್ತಾನೆ ಇಲ್ಲ ಸರ್.
ಮಾಡ್ತೀನಿ. ಹೃದಯದಲ್ಲಿರೋ ಪ್ರೀತಿನ ಬಚ್ಚಿಟ್ಕೊಳ್ಳೋದು ಸದಾ ಅಪಾಯ. ಬರೇ ನಿನಗಲ್ಲ, ಬೇರೆಯವರಿಗೂ. ಈಗ ನನಗಾಯ್ತಲ್ಲ ಹಾಗೆ. ಹ್ಮ್. ಧೈರ್ಯ ಇಲ್ಲಿದ್ರು ಲವ್ ಬೇರೆ ಮಾಡ್ತಾನಂತ ವಿವೇಕಿ.
Good morning.
Good morning.
Thank you.
ಲೇ ಒಳ್ಳೆ ಕಿತಾಪತಿ ಆಯ್ತಲ್ಲ ನಿಂದು. ತುಂಬಾ ಇಂಪಾರ್ಟೆಂಟ್ ವಿಷಯ ಓದ್ತಾ ಇದ್ನಯ್ಯ.
ಏನದು ಇಂಪಾರ್ಟೆಂಟ್ ವಿಷಯ ಓದ್ತಿದ್ದಿದ್ದು?
ಹೇರ್ ಆಯಿಲ್ ಅಡ್ವರ್ಟೈಸ್ಮೆಂಟ್ ಓದ್ತಾ ಇದ್ರು.
ಹೌದಾ, ಹೇರ್ ಆಯಿಲ್ ಅಡ್ವರ್ಟೈಸ್ಮೆಂಟ್ ಓದ್ತಾ ಇದ್ರಾ? ನಮ್ಮ ಅಪ್ಪನ್ ಕೇಳ್ಬೇಕಾಗಿತ್ತು, ಒಳ್ಳೆ ಆಯುರ್ವೇದ ತೈಲ ಕೊಟ್ಟಿರೋರು.
ಆ ಅಳಲೆಕಾಯಿ ಪಂಡಿತ ಕೊಟ್ಟು ತೈಲದಿಂದಲೇ ನಾನು ಹೀಗಾಗಿರೋದು. ಆಯುರ್ವೇದದಲ್ಲಿ ಇದಕ್ಕೆಲ್ಲ ಪರಿಹಾರ ಇಲ್ಲ ಅನ್ಸುತ್ತೆ.
ಆಯುರ್ವೇದದಲ್ಲಿ ಪರಿಹಾರಗಳಿವೆ, ಪವಾಡಗಳಿಲ್ಲ ಅಷ್ಟೇ. ಅದು ನಿಮ್ ಲೆವೆಲ್ಗೆ. ಓ
ಡಿಗ್ರಿ ಮುಗಿದ್ರು ಬುದ್ಧಿ ಬರ್ಲಿಲ್ಲ ನಿಮಗೆ. ವರ್ಷ ಪೂರ್ತಿ ಪರೀಕ್ಷೆ ಇರ್ಬೇಕು, ಆಗ್ಲೇ ಸರಿ. ರಜೆ ಬಂತು ಅಂದ್ರೆ ನೀನು, ಭೂಮಿಕಾ, ಶಶಾಂಕ ಮೂರು ಜನ ಸೇರ್ಕೊಂಡು ಮನೆಯೆಲ್ಲ ದಾಂಧಲೆ ಎಬ್ಬಿಸ್ಬಿಡ್ತೀರಾ.
ಅವನೇಲಿ ಆ ತರ್ಲೆ?
ಫೋನ್ ಮಾಡಿದ್ದ, ಸ್ವೀಟ್ ಜೊತೆ ಕಾಯ್ತಾ ಇರ್ತೀನಿ, ಎಕ್ಸೈಟಿಂಗ್ ನ್ಯೂಸ್ ಇದೆ, ಭೂಮಿಕಾ ಕರ್ಕೊಂಬ ಅಂತ. ಎಲ್ಲವಳು?
ಎಲ್ಲಿದ್ದೀನೋ, ರೆಡಿ ಆಗ್ತಾ ಇದ್ದೀನಿ.
ಎಷ್ಟೊತ್ತೆ? ವಿಶ್ವ ಸುಂದರಿ ಸ್ಪರ್ಧೆ ಮುಗ್ದೋಯ್ತಲ್ಲ.
ಕರಿ ಸೂರ್ಯ, ಇವನೇನ್ ಸುಂದ್ರನೇನು.
ತಿಂಡಿ ತಿಂತೀಯಾ?
ಏನ್ ತಿಂಡಿ? ಓ, ಬುಲೆಟ್ ಪ್ರೂಫ್ ಚಪಾತಿನಾ? ಕೊಡಿ ನೋಡುವ ಒಂದ್ ಕೈ. ಇಲ್ಲಿಡಿ, ನಿಮ್ ತಿಂಡಿ ತಿನ್ನಕ್ ತಯಾರಾಗ್ತೀನಿ. ಹಾ, I am ready to eat your chapati.
ಸಾಕು, ಆಡ್ಕೊಳಕ್ಕೇನು ಕಡಿಮೆ ಇಲ್ಲ. ತಿನ್ನೋಕ್ ಕೂತ್ರೆ ಕಂಠ ಪೂರ್ತಿ ತಿಂದ್ಬಿಡ್ತೀಯ.
ಇದನ್ ಹೆಂಗ್ ತಿಂತೀರಾ ದಿನ ನೀವೆಲ್ಲ?
ಹಾ, ಹೋದ್ ದೀಪಾವಳಿಲ್ ತಾನೆ ನೀನ್ ಮಾಡಿದ ಅಡಿಗೆನ ಇವನು ಒಂಚೂರು ಬಿಡದಿರ ತಿಂದಿದ್ದು.
ಆ ಬಂದ್ಬಿಟ್ರು ಹೆಂಡತಿ ಅಡಿಗೆನ ಹೊಗಳೋಕೆ. ದೀಪಾವಳಿ ದಿನ ನಾನು ಇವ್ರ ಅಡಿಗೆ ತಿಂದಿದ್ ಮಾತ್ರ ನಿಮಗ್ ಗೊತ್ತು. ಅದನ್ ತಿಂದು ಸಂಕ್ರಾಂತಿವರೆಗೂ ಹೊಟ್ಟೆ ನೋವಲ್ಲಿ ನರಳಿದ್ದವ್ರಿಗೊಬ್ರಿಗೆ ಗೊತ್ತು.
ಯಾವಾಗ್ಲೂ ಇದೆ ನಿಂದು.
ಅಲ್ಲ, ನೀವೇ ಬೆಟ್ರು, ಎಷ್ಟೋ ಮೇಲು. ನಿಮ್ ಸುಪುತ್ರಿ ಇದ್ದಾಳಲ್ಲ, ಮೊನ್ನೆ ಲಾಡು ಅನ್ನೋ ಹೆಸರು ಒಂದು ಗ್ರೆನೇಡ್ ಗ್ರೆನೇಡ್ ಕಳ್ಸಿದ್ಲು.
ತಿಂದ್ಯಾ ಕುತ್ಕೊಂಡು?
ಬೇರೆ ದಾರಿ
ಹ್ಮ್.
ನನಗನ್ಸುತ್ತೆ ನೀವಿಬ್ರು ನಿಮ್ ಪ್ರತಿಭೆನೆಲ್ಲ ವೇಸ್ಟ್ ಮಾಡ್ತಾ ಇದೀರಾ. ಅಮ್ಮ ಮಗಳು ಇಬ್ರು ಸೇರಿ ಪಾಕಶಾಸ್ತ್ರ ಅಂತ ಬುಕ್ ಬರೆದ್ರೆ ಪ್ರಪಂಚದಲ್ಲಿ ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನೋರ್ಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಏನಜ್ಜ, how are you?
Fine.
ಗಾಳಿ ಕಮಿಂಗ್ Coming.
Coming coming.
ಏನು ತಾತನಿಗೆ ಮಸ್ಕ ಹೊಡಿತಾ ಇದೀಯಾ?
ಏನಿಲ್ಲ, ಈ ಆಸ್ತಿನೆಲ್ಲ ನನ್ನ ಹೆಸರು ಬರೀತಾರಂತೆ.
ಹಾ
ಹಾ, ಹೇಗಿದ್ರು ನನ್ನ ಹಳೆ ದೋಸ್ತಲ್ವಾ, ನಾನು ಇವರು L K G L classmates.
ಹೌದು.
ನಡಿಯೇ.
ಏನಂತೆ ಶಶಾಂಕನ್ಗೆ?